ಯಾರವರು?
ನಮ್ಮ ಅಮ್ಮ, ತಾಯಿ, ತಾಯಿ.
ತಾಯಿನಾ? ಏನ್ ಜೊತೆಲೆ ಇಟ್ಕೊಂಡ್ಬಿಟ್ಟಿದ್ದೀರಾ ಫೋಟೋ?
ಅದೇ ಒಂದು ಮನೇಲಿ ಉಂಟು, ಒಂದು ನಾನು ಜೊತೆಯಲ್ಲೇ ಇರ್ತೇನೆ, ಜೊತೆಯಲ್ಲೇ ತಗೊಂಡು ತಿರುಗುದು ಅಮ್ಮ.
ಅವಾಗಿಂದ?
ಯಾವ ಈಗ 6 ತಿಂಗಳಾಯ್ತು, 6 ತಿಂಗಳಾಯ್ತು, ಜೊತೆಯಲ್ಲೇ ಇರ್ತಾರೆ ನಮ್ಮ ಜೊತೆಲಿ ಅಮ್ಮ, ಮಮ್ಮಿ.
ಓ, ಯಾವ ಊರಣ್ಣ ನಿಮ್ದು?
ಗೋಕರ್ಣ, ಗೋಕರ್ಣ.
ಗೋಕರ್ಣ. ಓ, ಗಣೇಶ, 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 ಗಣೇಶ ಊರು.
ಓಂ ಬೀಚ್, ಓಂ ಬೀಚ್.
Okay, okay, okay. ಇಲ್ಲಿ ಬಂದಿರೋದು?
ಇಲ್ಲಿ ಬಂದದ್ದು ನಾನು ಈಗ ಟೆಂಪಲ್ ಟೂರ್.
ಹಾ, ಹಾ, ಹಾ.
Temple tour, Tirupati, Dharmasthala, Murudeshwar.
Full ಒಂದ್ ರೌಂಡ್ ಹಾಕ್ತೀರಾ?
ಬಾಂಬೆ, ಬೆಂಗಳೂರು, ಮಂಗಳೂರು.
ಹಾ, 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 ಹಾ.
ಏಜ್ हो गया, ಏಜ್ हो गया. अभी ಟೆಂಪಲ್ ಟೂರ್.
ಓಕೆ.
ರಿಟೈರ್ಮೆಂಟ್ नौकर हूँ ಬೊಂಬೈ.
ಓ, ಆಪ್ ಕನ್ನಡ, ಹಿಂದಿ?
ಹಿಂದಿ, ಕನ್ನಡ, ಕನ್ನಡ.
ಕನ್ನಡ ಬರುತ್ತೆ?
ಹಾ, ಕರ್ನಾಟಕ.
ಓಕೆ, ಯಾವ ಊರು ನಿಮ್ದು?
ಸರ್ವಿಸ್ ಬೊಂಬೈ, ನಮ್ದು ಗೋಕರ್ಣ.
ಗೋಕರ್ಣ. ಓಕೆ, ಓಕೆ, ಆಗ್ಲೇ ಹೇಳಿದ್ರಿ.
ಊರು ಕುಂಟೂರು, ಗೋಕರ್ಣ.
ಓ, ಓಕೆ.
ಸರ್ವಿಸ್ ಕೂಡ ಬಾಂಬೆ.
ಊಟ ಆಯ್ತಾ ಊಟ?
ಊಟ ಅಲ್ಪ ಸ್ವಲ್ಪ ಆಗಿದೆ, ಹಣ ಇಲ್ಲ, ಕಾಸಿಲ್ಲ.
ಓಕೆ.
ಹ್ಯಾಂಡಿಕ್ಯಾಪ್, ದುಡಿಲಿಕ್ಕೆ ಆಗುದಿಲ್ಲ.
ಓಕೆ.
16 ವರ್ಷ ಆಯ್ತು, ದುಡಿಲಿಕ್ಕೆ ಆಗುದಿಲ್ಲ.
ಎಲ್ಲಿರ್ತೀರಾ ನೀವು?
ನಾನು ಸದ್ಯಕ್ಕೆ ಇರುವುದು ಬೊಂಬೈಯಲ್ಲಿ.
ಬೊಂಬೈಲಿ ಆರಾಮಾಗಿದ್ದೀರಾ ಒಟ್ಟು?
ಆರಾಮಾಗಿದ್ದೇನೆ.
ಅಮ್ಮನ್ನ ಹಾಕೊಂಡು ಓಡಾಡ್ತಾ ಇದ್ದೀರಾ?
ಆ?
ಜೊತೆಲಿ ಇರ್ಬೇಕು.
ಏ, ಅಮ್ಮ ಬಿಟ್ಟರೆ ನಾವು ಬದುಕುದಿಲ್ಲ.
ಓಕೆ. ಊಟ ಏನಾದ್ರು ಬೇಕು ಅಂದ್ರೆ ತಗೊಂಬಂದ್ ಕೊಡ್ತೀನಿ.
ಏನಾದ್ರು ಕೊಡಿ ಇಲ್ಲೇ.
ಅಣ್ಣ, ಅವ್ರಿಗೆ ಏನಾದ್ರು ಬೇಕು ಅಂದ್ರೆ ಕೊಡಿ. ಒಂದೊಂದು ಪ್ಲೇಟ್ ಇಡ್ಲಿ, ಇಡ್ಲಿ ಅವರ ಕೊಟ್ಬಿಡಿ.
ನಿಮ್ದು ಯಾವ ಊರು ಸರ್?
ನಮ್ದು ಇದೇ ಊರು.
ಇದೇ ಊರಾ?
ಹಾ, ಇದೇ ಊರು. ಚರ್ಮುರಿ ತಿಂತೀರಾ ನೀವು?
ಇಲ್ಲ, ಇಡ್ಲಿ ವಡ ಕೊಡಿ. Single, single. ನಮ್ದು ಮೂಲತಃ ಊರು ಗೋಕರ್ಣ.
ಓಕೆ.
ನಮ್ದು ಜಮೀನು.
ಬಟ್ ಬೇಜಾರಾಗ್ಬೇಡಿ, ನಾನು ಇದನ್ನ ಸೋಷಿಯಲ್ ಮೀಡಿಯಾಗೆ ಹಾಕ್ತೀನಿ.
ನಿಮ್ಮಂತವ್ರು ಸಿಕ್ಕಿದ್ರೆ ನಮ್ಗೆ.
ಏನಕ್ಕೆ ಅಂದ್ರೆ ನಿಮಗೂ ನಾಳೆ ದಿನ ಒಳ್ಳೇದಾಗ್ಲಿ, ನಂದು ಒಳ್ಳೇದಾಗ್ಲಿ.
ಒಳ್ಳೇದಾಗ್ಬೇಕು. ಒಳ್ಳೇದಾಗ್ಬೇಕು.
ಓಕೆ. ಏನಕ್ಕೆ ಅಂದ್ರೆ ನೀವು ತಾಯಿ ಫೋಟೋ ಇಟ್ಕೊಂಡಿದ್ದೀರಲ್ಲ, ನನಗೆ ಖುಷಿ ಆಯ್ತು.
ಖುಷಿ ಅಂದ್ರೆ ನಮ್ಮ ತಾಯಿ ಬಿಟ್ಟು ನಾವು ಬದುಕುದೇ ಇಲ್ಲ.
ಓಕೆ.
ತಂದೆ ಆದ್ರೂ ಬಿಡ್ಬೋದು, ತಾಯಿ ಬಿಡ್ಬಾರ್ದು.
100%.
ಬಿಟ್ರೆ ಆಗುದೇ ಇಲ್ಲ.
ಇಲ್ಲ, ನಿಮ್ ತರ ನಾವು ಕಲಿಬೇಕು.
ತಾಯಿ ಬಿಟ್ರೆ ಆಗುದಿಲ್ಲ.
100% ಆಗಲ್ಲ. ಬಟ್ ನೀವು ಗ್ರೇಟ್ ತಾತ, ನಿಜಲ್ಲೂ ನೀವು ಗ್ರೇಟ್.
ಎಜುಕೇಶನ್.
ನನಗೆ ತುಂಬಾ ಖುಷಿ ಇದೆ ನಿಮ್ಮ ವಿಚಾರದಲ್ಲಿ, ನನಗೆ ತುಂಬಾ ಖುಷಿ ಇದೆ.
ಬಿಸಿ ಬಿಸಿ ಪಲಾವು.
ತೊಳಿ ತಾತ.
ಆಯ್ತು, thank you.
ಬೇಜಾರಾಗ್ಬೇಡಿ ತಾತ.
ಇಲ್ಲ, ಇಲ್ಲ.
ಆರಾಮಾಗಿರಿ.
ಇಲ್ಲ, ಇಲ್ಲ.
50-60 ರೂಪಾಯಿ ಕೊಡಿ.
ಅರಸೀಕೆರೆ ಗತಕಾಲದಲ್ಲೇ ಬಂದವನು ನಾನು, ಈಗಲ್ಲ.
ಹೌದಾ? ಓ.
16 ವರ್ಷದಲ್ಲೇ ಎಂಟ್ರಿ ಹೊಡ್ತೇನೆ. ಅರಸೀಕೆರೆ ಮತ್ತೆ KRS ಇದು ಬ್ರಿಡ್ಜ್ ನಿಮ್ದು.
ಗೊತ್ತೇಳಿ.
ಮೈಸೂರು ಅರಮನೆ. ಇವೆಲ್ಲ ನಾನು ಈಗಲ್ಲ, ನನ್ನ ಭಾವ ಮಿಲಿಟರಿಯಲ್ಲಿ ಇದ್ರು, ಮಿಲಿಟರಿಯಲ್ಲಿ.
ಓಕೆ.
KRS ಕೆ.ಆರ್. ನಗರದಲ್ಲಿ.
ಓಕೆ.
ಆವಾಗ ಅವ್ರ ಹೆಂಡತಿ ಊರಲ್ಲಿದ್ರು.
ಆದ್ರೂ ನೀವು ತಾಯಿ ಫೋಟೋ ಇಟ್ಕೊಂಡು ಓಡಾಡ್ತೀರಲ್ಲ, ಸಖತ್ ಇಷ್ಟ ಆಯ್ತು ಅಂಕಲ್.
ಲೆಟರ್ ಬರೆದ್ರು ಊರಿಗೆ, ಹೆಂಡತಿ ಮಕ್ಕಳಿಗೆ ಕರ್ಕೊಂಡು ಬಾ ಇಲ್ಲಿ ಅಂತೇಳಿ.
ಓಕೆ.
ನಾನು ಬೊಂಬೆಯಿಂದ ಊರಿಗೆ ಬಂದಿದ್ದೆ.
ಓಕೆ.
ಅವರು ಕಾಶ್ಮೀರದಿಂದ ಊರಿಗೆ ಬಂದಿದ್ರು.
ಹ್ಮ್ ಹ್ಮ್ ಓಕೆ.
ಮಿಲಿಟರಿ ಎಂಡ್ ಆಗಿ. ಆವಾಗ ಇಲ್ಲಿ ನೌಕರಿ ಸಿಕ್ತು ಅವರಿಗೆ.
ಓಹೋ, ಓಕೆ.
ಕೆ.ಆರ್. ನಗರದಲ್ಲಿ.
ಓಕೆ.
ಆವಾಗ ಹೆಂಡತಿ ಮಕ್ಕಳು ಕರ್ಕೊಂಡು ಬಾ ಬಾಲು ಅಂತ ಹೇಳಿ ನನಗೆ ಲೆಟರ್ ಬರೆದ್ರು. ಲೆಟರ್ ಓದಿ ಮಕ್ಕಳು ಕರ್ಕೊಂಡು.
ಈಗ ನಿಮ್ದು ಎಲ್ಲ ಜಾಬ್ ಮುಗಿಸ್ಕೊಂಡು ನೀವು ಆರಾಮಾಗಿದ್ದೀರಾ ಇವಾಗ?
ನಮ್ಮ ರಿಟೈರ್ಮೆಂಟ್.
ರಿಟೈರ್ಮೆಂಟ್ ನಿಮ್ದು. ಓಕೆ, ಆರಾಮಾಗಿ ಕುಡೀರಿ ಅಂಕಲ್, ಟೆನ್ಷನ್ ಇಲ್ಲ.
ನಾವು ನಮ್ ಗೋಕರ್ಣಕ್ಕೆ ಹೋದ್ರೆ ಅಥವಾ ಕುಮಟಾ ಅಂಕೋಲ ಹೋದ್ರೆ ಬೊಂಬೈ ಸರ್ವಿಸ್ ಬಾಲರಾಜ್ ಗೌಡ ಯಾರು ಅಂತ ಇಷ್ಟೇ ಕೇಳಿದ್ರೆ ಸಾಕು. ಎಲ್ಲ ಮಕ್ಕಳು ಮುದುಕರು ತದುಕರು, ಏ ಬಾಲರಾಜ್ ಗೌಡ ಬೊಂಬೈಯಲ್ಲಿ ಏ ಮಾರ ಎಷ್ಟು ಭಾಷೆ ಬರ್ತದೆ ಅವನಿಗೆ, ಹಾಗೆ ಹೀಗೆ ಅಂತ ಬಣ್ಣನೆ ಮಾಡಿ ನಿಮ್ ತಲೆ.
ಒಂದು ವಿಷಯ ಏನ್ ಗೊತ್ತಾ ಅಂಕಲ್, ಆಕ್ಚುಲಿ ಇದು ನಂದು ಫಸ್ಟ್ನೇ ವಿಡಿಯೋ ಯೂಟ್ಯೂಬ್ ಅಲ್ಲೇ ಬಿಡ್ತಿರೋದು.
ನೀವು ವಾಟ್ಸಪ್ಪಿಗೆ ಹಾಕಿ.
ನಿಮ್ಮಿಂದಾನೇ ಒಳ್ಳೇದಾಗ್ಲಿ ಅಂಕಲ್ ಆಕ್ಚುಲಿ.
ಮಕ್ಕಳೆಲ್ಲ ಎಲ್ಲ ಹಾಕಾಗಿದೆ ಮೊದಲೇ.
ಓಕೆ ಓಕೆ, ಆಗ್ಲಿ, ನಮ್ ಕಡೆಯಿಂದನೂ ಆಗ್ಲಿ, ನಿಮಗೊಂದು ಒಳ್ಳೇದಾಗ್ಲಿ.
ರೆಕಾರ್ಡ್ ಉಂಟು, ಊರಲ್ಲೂ ಹೌದು, ಬೊಂಬೈಯಲ್ಲೂ ರೆಕಾರ್ಡ್ ಉಂಟು ನಮ್ಗೆ.
ಓಕೆ.
ದಾದರ್ ನೀರು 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 ವಾಟರ್.
ಇವೆಲ್ಲ ಕೊಂಡೆ ಕೊಂಡೆ ಸಾಕಾಗಿ ಬಂದೆ ನೀರೇ ಇರೋದು.
ನೀರೇ ನೋಡಿ, ನೀರೇ ಮತ್ತೆ ನೀರೇ.
ಏ ನೀರೇ ನೀರೇ ಬ್ರೋ ಅದು.
ನೀರೇ.
100%.
ನಾಲ್ಕು ನೀರು ಕುಡ್ತೀನಿ.
ಇಲ್ಲ.
ನಾನೇ ಕೊಟ್ಟಿದ್ದೆ ಅವರಿಗೆ, ಇಟ್ಕೊಳ್ಳಿ ಅಂತ ನಾನು ಕೊಟ್ಟೆ.
ನಿಮ್ಗೆ ನಿಮ್ಗೆ ಗೊತ್ತಿಲ್ಲ.
ಇರ್ಲಿ, ಆ ನೀರು ಖಾಲಿ ಆದ್ರೆ ಇಟ್ಕೊ ಅಂಕಲ್.
ಇದು ಅರ್ಧ ಉಂಟು.
ಅದ್ರಲ್ಲಿ ಎಣ್ಣೆ ಇದ್ರೆ ಏನ್ ತೊಂದ್ರೆ ಇಲ್ಲ, ಬೇಜಾರಾಗ್ಬೇಡಿ, ನೀವು ಆರಾಮಾಗಿ ಹಾಕೊಳ್ಳಿ.
ನೋಡಿ ನೀರೇ ಮತ್ತೆ.
ನೀವು ಆರಾಮಾಗಿ ಹಾಕೊಳ್ಳಿ, ಟೆನ್ಷನ್ ತಗೋಬೇಡಿ. ಅಲ್ಲ, ಅದ್ರೊಳಗೆ ಅದ್ ನೀರು ಅಂತ ಗೊತ್ತು.
ಬಾಟ್ಲಿ ಚೆನ್ನಾಗಿದೆ.
ಅಮ್ಮ.
ನಮ್ಮಮ್ಮ ಅವರು.
ಅವರು ಒಂಥರ ಗ್ರೇಟ್ ಆಗ್ಬಿಟ್ಟವ್ರೆ.
ಗ್ರೇಟ್ ಅಂದ್ರೆ ನನ್ನ ರೆಕಾರ್ಡೇ ಉಂಟು, ಬೊಂಬೈದಲ್ಲೂ ಉಂಟು, ಊರಲ್ಲೂ ಉಂಟು, ಕುಮಟಾ ಅಂಕೋಲ ಅಂತೂ ಭಟ್ಕಳವರೆಗೂ ಉಂಟು ನನ್ನ ರೆಕಾರ್ಡ್.
ಓಕೆ.
ತಿರುಪತಿಗೆ ಹೋದ್ರೆ ತಿರುಪತಿಲೂ ಉಂಟು ನಂದು.
ಈಗ ಜಾತ್ರೆ ಅದ ನಾಳೆ.
ಎಲ್ಲಿ?
ನಾಳೆ ಇದೆ, ಇಲ್ಲೇ ನಮ್ದು ತಿರುಪತಿ ಜಾತ್ರೆ ಇದೆ.
ತಿರುಪತಿ ಜಾತ್ರೆ?
ಹಾ ಇದೆ.
ಬೆಟ್ಟ.
ಫುಲ್ ಜೋರಾಗಿದೆ. ಅಲ್ಲಿ ಬನ್ನಿ ನೀವು, ನಾವು ಇರ್ತೀವಿ, ಬನ್ನಿ ಆರಾಮಾಗಿ.
ತಿರುಪತಿಗೆ 3 ಬಾರಿ ಹೋಗಿ ಬಂದಿದ್ದೇನೆ.
ಇಲ್ಲಿ ನಮ್ದೊಂದು ತಿರುಪತಿ ಇದೆ, ಬನ್ನಿ, ನಮ್ಮ ಹತ್ರ ಇದೆ.
Mini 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 Tirupati.
Mini Tirupati ಮಸ್ತಾಗಿದೆ, ಬನ್ನಿ.
ದೀಪಾವಳಿ ನಂತರ ಮತ್ತೆ ಹೋಗ್ಬೇಕು ತಿರುಪತಿಗೆ.
ಓಕೆ ಅಂಕಲ್, thank you. ನಿಮ್ಮನ್ನು ಮೀಟ್ ಮಾಡಿದ್ದಕ್ಕೆ ತುಂಬಾ ಒಳ್ಳೇದಾಯ್ತು.
3 ಸರಿ ಹೋಗಿ ಬಂದಿದ್ದೇನೆ, ಈಗ ಮತ್ತೆ ಹೋಗ್ಬೇಕು.
ಓಕೆ, ಆ ಫೋಟೋ ಏನಕ್ಕೆ ನನಗೆ ಇಷ್ಟ ಆಯ್ತು ಅಂದ್ರೆ ನೀವು ಇಟ್ಟಿರೋ ಪ್ರೀತಿ ನನಗೆ ಇಷ್ಟ ಆಯ್ತು ಹಂಗಾರೆ ಆಕ್ಚುಲಿ.
ನಮ್ಮನ್ನು ಬಿಟ್ರೆ ನಾವು ಬದುಕುದೇ ಇಲ್ಲ.
ನಾನು ಅದೊಂದು ನನಗೆ ಸಕ್ಕ ಇಷ್ಟ ಆಯ್ತು ಹಂಗಾರೆ ಆಕ್ಚುಲಿ.
ಜಗತ್ತೇ ನಮ್ಗಿಲ್ಲ, ಎಲ್ಲ ಸುಳ್ಳೆ.
ಓಕೆ.
ನಮ್ಮ ಮಾತ್ರ ಸತ್ಯ.
ನೀವು ನೆಕ್ಸ್ಟ್ ಲೆವೆಲ್ ಬಿಡ್ರಿ. Thank you uncle. ಇದು ನಾನು ಸೋಷಿಯಲ್ ಮೀಡಿಯಾಗೆ ಬಿಡ್ತಾ ಇದ್ದೀನಿ.
Okay sir, okay.
Okay, thank you.
Okay.